ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಆತ್ಮೀಯ ಚಿಂತಾಮಣಿ ಗ್ರಾಹಕರೇ, ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ. ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ ಎಲ್ಇಡಿ ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ. ಕುಷನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ. ಸಾವಿರದ ಎಂಟುನೂರು ಜನಕ್ಕೆ ಅಡುಗೆ ಪಾತ್ರೆಗಳು ಮತ್ತು ಫ್ರೀಜರ್, ಕುಡಿಯಲಿಕ್ಕೆ ಆರ್ ಒ ವಾಟರ್, ಕಾರು ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಹದಿನೆಂಟು ಮಂದಿಯ ಲಿಫ್ಟ್ ಸೌಲಭ್ಯ, ಪ್ರತ್ಯೇಕ ಹದಿನಾರು ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು, ಎಂಬತ್ತು ಕಿಲೋವ್ಯಾಟ್ ಜನರೇಟರ್, ನೂರೈವತ್ತು ಕೆ ವಿ ಪವರ್ ಸಪ್ಲೈ ಸಹ ಸೌಲಭ್ಯವಿದೆ. ಒಮ್ಮೆ ಭೇಟಿ ಕೊಡಿ. ವೃಂದಾವನ ಕಲ್ಯಾಣ ಮಂಟಪ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎಂಟು ಒಂಬತ್ತು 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 ಏಳು ಮತ್ತು ಎಂಟು ಎಂಟು ಆರು ಒಂದು ಸೊನ್ನೆ ಒಂದು ನಾಲ್ಕು ಎರಡು ಐದು ಒಂದು. ಗ್ರಾಮೀಣ ಪ್ರದೇಶದಲ್ಲಿ ನಿರ್ಮಾಣ ಮಾಡಿದ ಮೊಟ್ಟ ಮೊದಲ ಗಾಯತ್ರಿ ಮಂದಿರಕ್ಕೆ ಚಾಲನೆ. ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ, ಅದರಲ್ಲೂ ಗ್ರಾಮಾಂತರ ಪ್ರದೇಶದಲ್ಲಿ ಗಾಯತ್ರಿ ಮಂದಿರ ನಿರ್ಮಾಣ ಮಾಡಿರೋದು ನಾನು ನೋಡಿಲ್ಲ. ಆದರೆ ಚಿಂತಾಮಣಿ ತಾಲೂಕಿನ ಯಗವಕೋಟೆ ಗ್ರಾಮದ ಬ್ರಾಹ್ಮಣ ಸಂಘವು ಚಿಂತಾಮಣಿ ಗಡಿ ಭಾಗದ ಗ್ರಾಮದಲ್ಲಿ ಸುಸಜ್ಜಿತ ಭವ್ಯ ಗಾಯತ್ರಿ ಮಂದಿರ ಮಾಡಿರೋದು ತುಂಬ ಸಂತೋಷವಾಗಿದೆ ಮತ್ತು ಇಲ್ಲಿಯ ಬ್ರಾಹ್ಮಣ ಸಂಘ ಪದಾಧಿಕಾರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು ಸಹ ತಿಳಿಸು ತಿಳಿಸು ಬಯಸುತ್ತೇನೆ ಎಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಹಿರಿಯ ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್ರವರು ಹೇಳಿದರು. ಅವರು ತಾಲೂಕಿನ ಗಡಿಭಾಗವಾದ ಯಗವಕೋಟೆ ಗ್ರಾಮದಲ್ಲಿ ಶ್ರೀ ವೀರನಾರಾಯಣ ಸ್ವಾಮಿ ಬ್ರಾಹ್ಮಣ ಸೇವಾ ಸಂಘದಿಂದ ನಿರ್ಮಾಣ ಮಾಡಿರುವ ಶ್ರೀ ಗಾಯತ್ರಿ ಭವನದ ಉದ್ ಕಟ್ಟಡದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು, ಗ್ರಾಮದಲ್ಲಿ ಭವ್ಯವಾದ ಗಾಯತ್ರಿ ಭವನ ನಿರ್ಮಾಣ ಮಾಡಿರುವುದು ಮುಂದಿನ ದಿನಗಳಲ್ಲಿ ಇತರರಿಗೆ ಇಂತಹ ಭವನವನ್ನು ನಿರ್ಮಾಣ ನಿರ್ಮಾಣ ಮಾಡಲು ಪ್ರೇರಣೆಯಾಗಲಿದೆ ಎಂದರು. ರಾಜ್ಯದ ಅಧ್ಯಕ್ಷರ ಚುನಾವಣೆ ನಡೆದು ನಾಲ್ಕು ತಿಂಗಳಾಗಿದೆ. ರಘುನಾಥ್ರವರು ಆಯ್ಕೆಯಾಗಿದೆ. ಆಯ್ಕೆಯಾದ ಮೇಲೆ ಅವರು ಇನ್ನೂ ಐದು ವರ್ಷಗಳಲ್ಲಿ ನಾವು ಏನು ಏನೇನು ಕಾರ್ಯಕ್ರಮ ಮಾಡಬೇಕೆಂದು ಹಲವು ಯೋಜನೆಗಳನ್ನು ರೂಪಿಸಿಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾದ ಯೋಜನೆ ಅಂದರೆ ಸುಮಾರು ನೂರು ಕೋಟಿ ಫಂಡ್ ಮಾಡಿ ಅದರ ಮೂಲಕ ಬ್ರಾಹ್ಮಣ ಸಂಘದ ಸಮಾಜಮುಖಿ ಕಾರ್ಯಕ್ರಮ ಮಾಡುವುದೇ ಪ್ರಮುಖ ಗುರಿ ಎಂದರು. ಇನ್ನು ಸದಸ್ಯತ್ವ ಅಭಿಯಾನವನ್ನು ಪ್ರಾರಂಭಿಸಿ ಮುಂದಿನ ಐದು ವರ್ಷಗಳಲ್ಲಿ ಐದು ಲಕ್ಷ ಸದಸ್ಯತ್ವವನ್ನು ಮಾಡಿಸಬೇಕೆಂಬುದು ಅವರ ಕನಸಾಗಿದೆ. ಅದಕ್ಕಾಗಿ ಹಲವಾರು ಯೋಜನೆಗಳನ್ನು ರೂಪಿಸಲಾಗಿದೆ. ಅಷ್ಟೇ ಅಲ್ಲದೆ ಸಮಾಜದಲ್ಲಿರುವ ಹಲವಾರು ಬಡವರಿಗೆ, ವಿದ್ಯಾರ್ಥಿಗಳಿಗೆ, ವೈದ್ಯಕೀಯ ಚಿಕಿತ್ಸೆಗಾಗಿ ಬರುವವರಿಗೆ ಯಾವ ಯೋಜನೆ ರೂಪಿಸಬೇಕು ಎಂದು ಚರ್ಚೆ ನಡೆಯುತ್ತಿದೆ ಎಂದರು. ಕಳೆದ ನಾಲ್ಕು ತಿಂಗಳಲ್ಲಿ ಎಂಟು ಸಾವಿರ ಸದಸ್ಯತ್ವ ನೋಂದಣಿಯಾಗಿದೆ. ಮಹಾಸಭಾ ಸದಸ್ಯತ್ವವು ಎಂಬತ್ತ್ಮೂರು ಸಾವಿರ ಆಗಿದೆ. ಫಂಡ್ ಐವತ್ತ ಐದು ಲಕ್ಷ ಬಂದಿದೆ. ಮಹಾಸಭಾ ಭವನದಲ್ಲಿ ಹಲವು ನ್ಯೂನತೆಗಳಿದ್ದು ಅದನ್ನು ಸರಿಪಡಿಸಲಾಗುತ್ತಿದ್ದು, ಇಷ್ಟರಲ್ಲೇ ನಾವು ಭವ್ಯವಾದ ಕಚೇರಿ ಸಹ ನೋಡುತ್ತೇವೆ ಎಂದರು. ಇನ್ನು ವಿಪ್ರನುಡಿಯ ಬಂದು ನಾಲ್ಕು ವರ್ಷಗಳಾಗಿತ್ತು. ನಾವು ಬಂದ ಮೇಲೆ ಎಲ್ಲ ಸದಸ್ಯರಿಗೂ ತಲುಪಿಸುವ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ. ಮಹಾಸಭಾದಲ್ಲಿ ನಮ್ಮಲ್ಲಿ ಬರುವಂತಹ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಇನ್ನೂ ಹಲವಾರು ಸಮಾಜದ ತೊಂದರೆ ಅನುಭವಿಸುತ್ತಿರುವವರಿಗೆ ಸಹಾಯ ಮಾಡಲು ಪ್ರತ್ಯೇಕವಾದ ಹಣ ಸಂಗ್ರಹ ಸಂಗ್ರಹವಿಲ್ಲ.
ಆದ್ದರಿಂದ ಎಲ್ರಿಗೂ ಸಹಾಯ ಮಾಡಲು ಅಧ್ಯಕ್ಷರು ಪ್ರಯತ್ನ ಪಡುತ್ತಿದ್ದಾರೆ. ಮಹಿಳಾ ಹಾಸ್ಟೆಲ್ ಇದ್ದು ನೂರ ಎಂಬತ್ತು ವಿದ್ಯಾರ್ಥಿನಿಯರು ಇಲ್ಲಿ ತಂಗಬಹುದು. ಇಲ್ಲಿ ಬರುವ ವಿದ್ಯಾರ್ಥಿನಿಯರು ಮತ್ತೆ ಕೆಲಸಕ್ಕೆ ಹೋಗುವ ಮಹಿಳೆಯರು ಬೇರೆ ಬೇರೆ ಊರುಗಳಿಂದ ಬಂದಿರುತ್ತಾರೆ. ಅವರಿಗೆ ಹೆಚ್ಚಿನ ಅನುಕೂಲವನ್ನು ಹಾಸ್ಟೆಲ್ನಲ್ಲಿ ಮಾಡಲಾಗಿದೆ ಎಂದರು. ರಾಜ್ಯದಲ್ಲಿ ನಗರ ಮತ್ತು ತಾಲೂಕು ಮಟ್ಟಗಳಲ್ಲಿ ಬ್ರಾಹ್ಮಣರ ಜೀವನ ಮಟ್ಟ ಸುಧಾರಣೆ ಕಾಣಬಹುದು. ಆದರೆ ಗ್ರಾಮಾಂತರ ಭಾಗದಲ್ಲಿ ರಾಜ್ಯ ಮಟ್ಟ ಪ್ರವಾಸ ಮಾಡಿದಾಗ ಇಪ್ಪತ್ತೈದರಷ್ಟು ಬ್ರಾಹ್ಮಣ ಕುಟುಂಬಗಳು ಆರ್ಥಿಕವಾಗಿ ತೊಂದರೆ ಇದೆ. ಅದಕ್ಕಾಗಿ ನೂರು ಕೋಟಿಯಷ್ಟು ಫಂಡ್ ಸಂಗ್ರಹಿಸಿ ಅದನ್ನು ನಾವು ಬ್ಯಾಂಕಿನಲ್ಲಿ ಇಟ್ಟು ಫಿಕ್ಸ್ ಡೆಪಾಸಿಟ್ ಮಾಡಿ ಅದರಲ್ಲಿ ಬರುವಂಥ ಬಡ್ಡಿಯನ್ನು ಹಲವು ಹಲವರು ಇಂಥ ಸಮಸ್ಯೆಗಳಿಗೆ ಉಪಯೋಗಿಸಬಹುದು ಮತ್ತು ಆ ಫಿಕ್ಸೆಡ್ ಮಾಡಿರುವ ಹಣವನ್ನು ಯಾವುದೇ ರೀತಿ ವಾಪಸ್ ಪಡೆಯಲು ಆಗುವುದಿಲ್ಲ. ಈ ರೀತಿ ನಾವು ಬ್ಯಾಂಕಿನಲ್ಲಿ ಮಾಡಬೇಕೆಂದು ಯೋಚನೆ ಮಾಡಿದ್ದೇವೆ ಎಂದು ವಿವರಿಸಿದರು. ಇನ್ನು ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಪದ್ಮನಾಭ ನಗರದಲ್ಲಿ ಮೂವತ್ತೆರಡು ಗುಂಟೆಯನ್ನು ಜಮೀನು ನೀಡಿದ್ದರು. ಅದೇ ಜಾಗದಲ್ಲಿ ಹತ್ತು ಗುಂಟೆಯಲ್ಲಿ ವಿದ್ಯಾರ್ಥಿನಿಯರ ವಸತಿ ನಿಲಯ ಮಾಡಲಿದ್ದು, ಇನ್ನು ಅದೇ ಜಾಗದಲ್ಲಿ ಭವ್ಯವಾದ ಮಹಾಸಭಾದ ಕಟ್ಟಡವನ್ನು ಕಟ್ಟಿ ಮತ್ತು ಅಲ್ಲಿಯೇ ಸಹ ಬಾಡಿಗೆ ಬರುವಂಥ ಕಟ್ಟಡವನ್ನು ಕಟ್ಟಬೇಕೆಂದು ಮಹಾಸಭಾದ ಆಶಯವಾಗಿದೆ ಎಂದರು. ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿದ್ದಾಗ ಬ್ರಾಹ್ಮಣರ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಲಾಯಿತು. ಆಗ ಅಭಿವೃದ್ಧಿ ನಿಗಮಕ್ಕೆ ಸರ್ಕಾರದಿಂದ ಹಣ ಬರುತ್ತಿತ್ತು. ಈಗಲೂ ಹಲವಾರು ಯೋಜನೆಗಳು ಸರ್ಕಾರದಿಂದ ಇವೆ. ಅದನ್ನು ನಿಗಮ ಮಂಡಳಿ ಅಧ್ಯಕ್ಷರ ಜೊತೆ ಕೂತು ಮಾತನಾಡಿ ಸಮಾಜಕ್ಕೆ ಅನುಕೂಲ ಮಾಡಿಕೊಡಬೇಕಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪ್ರತಿನಿಧಿ ಟಿ ಆರ್ ಪ್ರಕಾಶ್, ಜಿಲ್ಲಾ ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದ ಕೆ ನಾಗಭೂಷಣ್ ರಾವ್, ಕೋನಕುಂಟುವಿನ ಎಸ್ ನಾಗರಾಜ್, ಜನಾರ್ದನ್ ರಾವ್, ಗೋಪಾಲಕೃಷ್ಣ, ರಂಗನಾಥ್ ಮತ್ತಿತರರು ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ Y R Prasad, K L Narasimhamurthy, bank Ananthu, Rajashekaran, Nagaram Pattabhiramaiah, Venkatesh Murthy, Narasimhamurthy, Venugopal, Santosh Pratap, Pratibha, Bharathi, Jayanthi, Suvarnamma, Vaishnavi, Tulasi ಸೇರಿದಂತೆ ಇನ್ನೂ ಹಲವಾರು ಬ್ರಾಹ್ಮಣರ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ಅವರ ಸೇವಾ ಕಾರ್ಯ ಸಂಘಕ್ಕೆ ತುಂಬಾ ಯಶಸ್ವಿಯಾಗಿ ನಡ್ಕೊಂಡ್ ಬರ್ತಾ ಇದೆ. ನಮ್ಮ ಹಿರಿಯರು ಅಂತ ಲಕ್ಷ್ಮೀಕಾಂತ್ ಅವರು ಇಲ್ಲಿದ್ದಾರೆ. ಅವರ ಉದ್ದೇಶ ಮಾತಾಡ್ತಾ ಇದ್ದೀವಿ. ಹಿರಿಯ ಉಪಾಧ್ಯಕ್ಷರೇ, ಈ ಕಾಲಘಟ್ಟದಲ್ಲಿ ಅಖಿಲ ಕರ್ನಾಟಕ ರಾಜ್ಯ ಬ್ರಾಹ್ಮಣ ಸಭಾ ಯಾವ ರೀತಿ ನಡ್ಕೊಂಡ್ ಬರ್ತಾ ಇದೆ, ನೀವು ಚುನಾಯಿತರಾದ್ಮೇಲೆ ಅಧ್ಯಕ್ಷರು ಮತ್ತು ಜ- ನೀವು ಜೋಡತ್ತುಗಳಾಗಿ ಬ್ರಾಹ್ಮಣ ಸಮಾಜಕ್ಕೆ ಎಷ್ಟು ಮಾತ್ರ ನೀವು ದುಡಿತಾ ಇದ್ದೀರಾ?
ಎಲ್ಲ ವಿಪ್ರ ಬಂಧುಗಳಿಗೆ ನಮಸ್ಕಾರ. ಈಗ ತಮ್ಮ ಚಾನಲ್ ಹೇಳಿದಾಗೆ ಈ ನಾಲ್ಕು ತಿಂಗಳಿಂದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ರಾಜ್ಯಾಧ್ಯಕ್ಷರ ಚುನಾವಣೆಗೆ ಇಡೀ ವಿಪ್ರ ಸಮುದಾಯ ಇಡೀ ವಿಪ್ರ ಸಮುದಾಯ ಇಡೀ ರಾಜ್ಯದಲ್ಲಿ ಸನ್ಮಾನ್ಯ ರಘುನಾಥ್ ಅವರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದೆ. ಅವರು ಆಯ್ಕೆಯಾದ ನಂತರ ಅವರ ಎಲೆಕ್ಷನ್ ನಲ್ಲಿ ಈ ಐದು ವರ್ಷಗಳ ಅವಧಿನಲ್ಲಿ ನಾನು ಏನೇನೆಲ್ಲ ಕೆಲಸ ಮಾಡ್ಬೋದು, ನಮ್ಮ ಕಮಿಟಿನಲ್ಲಿ ಎಲ್ಲರ ಒಂದು ಸಹಕಾರದಿಂದ ನಮ್ಮ ಸಮಾಜಕ್ಕೆ ಏನೇನು ಕೆಲಸ ಮಾಡ್ಬೋದು ಅಂತಕ್ಕಂಥದ್ದ ತನ್ನ ಪ್ರಣಾಳಿಕೆನೆಲ್ಲ ಅವತ್ತಿನ ದಿವಸ ಕೊಟ್ಟಿದ್ರು. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಾಲ್ಕು ತಿಂಗಳಾಗಿದೆ ಎಲೆಕ್ಷನ್ ಆಗಿ. ಈಗಾಗಲೇನೆ ಅವರ ಒಂದು ಯೋಜನೆ ಏನ್ ಕಾರ್ಪಸ್ ಫಂಡ್ ನೂರು ಕೋಟಿ ರೂಪಾಯಿ ಮಾಡ್ಬೇಕಂತ ಇದೆ. ಅದೇ ರೀತಿ ಮೆಂಬರ್ಶಿಪ್ ಅನ್ನ ಈ ಐದು ವರ್ಷದಲ್ಲಿ ಸುಮಾರು ಐದು ಲಕ್ಷಕ್ಕೆ ನಾವು ಅದನ್ನು ತಲುಪಬೇಕಂತ ಇದೆ. ಹಾಗೂ ವಿದ್ಯಾಭ್ಯಾಸಕ್ಕೆ ಮತ್ತು ಆರೋಗ್ಯಕ್ಕೆ ಮತ್ತು ಅಶಕ್ತರಿಗೆ ಮತ್ತು ಸಮಾಜದಲ್ಲಿ ಅನೇಕ ಸ್ತರಗಳಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಸಹಾಯ ಮಾಡ್ತಕ್ಕಂಥದ್ದು ಯೋಜನೆಗಳನ್ನ ಈಗ ಹಮ್ಮಿಕೊಂಡಿದೆ. ಅದರಂತೆ ಈ ನಾಲ್ಕು ತಿಂಗಳಲ್ಲಿ ಈಗಾಗಲೇ ಸುಮಾರು ಎಂಟು ಸಾವಿರ ಮೆಂಬರ್ಶಿಪ್ ಇವತ್ತು ಜಾಸ್ತಿ ಆಗಿದೆ. ಅವತ್ತು ಎಪ್ಪತ್ತೈದು ಸಾವಿರ ಇದ್ದಿದ್ದು ನಾಲ್ಕು ತಿಂಗಳಲ್ಲಿ ಎಂಟು ಸಾವಿರ ಜಾಸ್ತಿ, ಇವತ್ತು ಎಂಬತ್ಮೂರು ಸಾವಿರ ಚಿಲ್ಲರೆ ಆಗಿದೆ. ಹಾಗೇನೇ ಕಾರ್ಪಸ್ ಫಂಡ್ ಇವತ್ತಿನ ದಿವಸ ಸುಮಾರು ಐವತ್ತೈದು ಲಕ್ಷಕ್ಕೆ ಕಾರ್ಪಸ್ ಫಂಡ್ ಬಂದಿದೆ. ಈಗ ಆ, ಏನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಆ ಕಚೇರಿ ಅದನ್ನ ಸ್ವಲ್ಪ ನವೀಕರಣ ಮಾಡ್ಲಿಕ್ಕೋಸ್ಕರ, ಯಾಕೆಂದ್ರೆ ಸ್ವಲ್ಪ ಅದು ಅನುಕೂಲಕ್ಕೆ ಅಷ್ಟು ಸರಿ ಇರಲಿಲ್ಲ. ಆ ದೃಷ್ಟಿಯಿಂದ ಇವತ್ತು ಆ ಅನುಕೂಲಕ್ಕೋಸ್ಕರ ನವೀಕರಣ ಮಾಡಿ ಇವತ್ತಿನ ದಿವಸ ಅದು ಹೊಸ ರೂಪದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರೂಪುಗೊಳ್ತಾ ಇದೆ. ಬಹುಶಃ ಇನ್ನೊಂದು ವಾರದಲ್ಲಿ ಅದು ಏನು ಎರಡನೇ ಫ್ಲೋರ್ ಕಚೇರಿ ಇದೆ, ಆ ಕಚೇರಿ ಇವತ್ತಿನ ದಿವಸ ಉಪಯೋಗ ಬರ್ತಕ್ಕಂಥದ್ದು ಆ, ಒಂದು ಮಾದರಿಯಾಗಿ ನವೀಕರಣವಾಗಿ ಇವತ್ತು ದಿವಸ ಬರ್ತಾ ಇದೆ. ಮತ್ತು ಈಗಾಗಲೇ ವಿಪ್ರನುಡಿ ವಿಪ್ರನುಡಿನ ನಾವು ಆ, ವಿಪ್ರನುಡಿ ಆ, ಬರೀ ಆ, ಒಂದ್ ಮೂರ್ನಾಲ್ಕು ವರ್ಷ ಆಯ್ತು ನಿಂತು. ಇವತ್ತು ದಿವಸ ವಿಪ್ರನುಡಿನ ನಾವು ಎಲ್ಲಾ ನಮ್ಮ ಮೆಂಬರ್ಸ್ಗೆ ತಲುಪಿಸ್ಲಿಕ್ಕೋಸ್ಕರ ಇವಾಗ ಸೆಂಟ್ರಲ್ ಗೌರ್ಮೆಂಟ್ ನಲ್ಲಿ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಇವತ್ತು ಕಾಂಟ್ಯಾಕ್ಟ್ ಮಾಡ್ತಾ ಇದೀವಿ. ಯಾಕೆಂದ್ರೆ ಇವತ್ತು ಆರು ಸಾವಿರ ಆರು ರೂಪಾಯಿ ಆಗ್ತದೆ ಒಂದು ಇದಕ್ಕೆ ವಿಪ್ರನುಡಿ ಪೋಸ್ಟಲ್. ಅದಕ್ಕೋಸ್ಕರ ಈ ಪೋಸ್ಟಲ್ ಆದ್ರೆ ನಮ್ಗೆ ಅದರ ಪರ್ಮಿಷನ್ ಸಿಕ್ಕಿದ್ರೆ ಬರೀ ಇಪ್ಪತ್ತೈದು ಸಾವಿರ ಆ, ಇಪ್ಪತ್ತೈದು ಇಪ್ಪತ್ತೈದು ಪೈಸೆಗೆ ಇಪ್ಪತ್ತೈದು ಪೈಸೆಗೆ ಅವತ್ತಿನ ದಿವಸ ನಾವು ಪೋಸ್ಟ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಆ ದೃಷ್ಟಿ ಆ ದೃಷ್ಟಿನಲ್ಲಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಅವತ್ತು ಕರೆಸ್ಪಾಂಡೆನ್ಸ್ ಮಾಡ್ತಾ ಇದೆ. ಅದು ನಮ್ಗೆ ಅನುಮತಿ ಸಿಕ್ಕ ತಕ್ಷಣ ವಿಪ್ರನುಡಿನ ಎಲ್ರಿಗೂ ತಲುಪಿಸ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ತಾ ಇದೆ.
ಉಪಾಧ್ಯಕ್ಷರೇ, ಸತತವಾಗಿ ನಾನು ಕಂಡಂಗೆ ನೀವು ಬ್ರಾಹ್ಮಣ ಸಭಾ ಸಭಾಗೆ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದೀರಾ.
ಹಾ.
ಇವಾಗಿಂದಿಲ್ಲ, ಹಿಂದಿನಿಂದ. ನನ್ನ ಪ್ರಕಾರ ನೀವು ನೋಡ್ ನೋಡ್ದಂಗೆ ನ್ಯೂನತೆಗಳೆಲ್ಲ ಕಾಣ್ತಾ ಇದೆ ನಿಮ್ಗೆ?
ಹ, ನ್ಯೂನತೆ ಕೆಲಸ ನಾವು ಸರಿಯಾದ ರೀತಿಯಲ್ಲಿ ನಾವು ತಲುಪಿಸ್ದಲೇ ಇದ್ದಾಗ ಅದು ನ್ಯೂನತೆ ಅಂತ ಹೇಳಿ ತಿಳ್ಕೊಬೇಕಾಗ್ತದೆ. ಆದ್ರೆ ಆ ನ್ಯೂನತೆ ಅಂತಂದ್ರೆ ಅದು ಅರ್ಥನೇ ಬೇರೆ ಆಗುತ್ತೆ. ಆದ್ರೆ ಕೆಲವು ಸವಲತ್ತನ್ನ ನಾವು ಮಾಡ್ಲಿಕ್ಕೆ ಆ, ಅದನ್ನು ನಾವು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಕಾರ್ಯೋನ್ಮುಖರಾಗಿದೆ.
ನಾನು ನ್ಯೂನತೆ ಅಂತ ಯಾಕೆ ಹೇಳ್ದೆ ಅಂದ್ರೆ, ಗ್ರಾಮಾಂತರದಿಂದ ನಿಮ್ಮ ಹತ್ರ ಬರ್ತಾರೆ, ಒಂದು ಎಜುಕೇಶನ್ ಆಗ್ಲಿ, ಒಂದು ಸಹಾಯಕ್ಕಾಗ್ಲಿ ಅಂತ.
ಖಂಡಿತ. ಹೌದು.
ಅಲ್ಲಿ ನಿಮ್ಮ ಸಹಾಯ ಸಿಗದೇ ಇದ್ದಾಗ ನ್ಯೂನತೆ ಲೆಕ್ಕಕ್ಕೆ ಬರುತ್ತೆ.
ಅಲ್ಲ, ಅದೇನಾಗುತ್ತೆ ಅಂದ್ರೆ ಹಿಂದಿನಿಂದಲೂ ಇದಕ್ಕೋಸ್ಕರ ಒಂದು ವಿದ್ಯಾಭ್ಯಾಸಕ್ಕಿರ್ಬೋದು ಅಥವಾ ಆರೋಗ್ಯಕ್ಕಿರ್ಬೋದು, ಅದು ಬೇರೆ ಯಾವುದಕ್ಕೂ ಅಂದ್ರೆ ಅದಕ್ಕೆ ಆದಂತ ಫಂಡ್ ಇಲ್ಲ ಮಹಾಸಭಾದಲ್ಲಿ ಇದುವರೆಗೂ. ಆ ನಿಟ್ಟಿನಲ್ಲಿ ಯಾವುದು ಸಪರೇಟ್ ಆಗಿ ಅದಕ್ಕೋಸ್ಕರ ಒಂದು ಅಕೌಂಟ್ ಮಾಡಿ ಫಂಡ್ ಇಟ್ಟು ಅದ್ರ ಮುಖಾಂತರ ಎಲ್ರಿಗೂ ಸಹಾಯ ಮಾಡಿರ್ತಕ್ಕಂಥ ವ್ಯವಸ್ಥೆ ಇಲ್ಲ. ಈಗ ಆ ನಿಟ್ಟಿನಲ್ಲಿ ನಾವೀಗ ಆ, ನಮ್ಮ ಅಧ್ಯಕ್ಷ ಸನ್ಮಾನ್ಯ ರಘುನಾಥ್ ಅವರು ಆ ನಿಟ್ಟಿನಲ್ಲಿ ಇವತ್ತು ದಿವಸ ಕಾರ್ಯಯೋಜನೆ ಮಾಡ್ಕೊಂಡು ನಾವೆಲ್ಲರೂ ಪ್ರತಿಯೊಬ್ಬರು ಸಹಕಾರದಿಂದ ಇವತ್ತಿನ ದಿವಸ ಆ ಒಂದು ಆ- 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 ಆ ಒಂದು ಆ ನ- ನಿಟ್ಟಿನಲ್ಲಿ ಕೆಲಸ ಮಾಡ್ಲಿಕ್ಕೆ, ಅದಕ್ಕೆ ಸಹಾಯ ಮಾಡ್ಲಿಕ್ಕೆ ಅದು ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಯಾಕೆಂದ್ರೆ ಅದಕ್ಕೆ ಆದಂತ ಫಂಡ್ ಇಲ್ದಲೇ ಇದ್ದಿದೆ ಅಂದ್ರೆ ಅದು ಮಾಡ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಈಗ ಅದೇ ನಮ್ದು ಇವ ಸುಮಾರು ನೂರ ಎಂಬತ್ತು ಜನ ಹೆಣ್ಮಕ್ಳಿಗೆ ಇವತ್ತಿನ ದಿವಸ ನಮ್ದು ಮಹಿಳಾ ಹಾಸ್ಟೆಲ್ ಇದೆ. ಆ ಮಹಿಳಾ ಹಾಸ್ಟೆಲ್ ನಲ್ಲಿ ಇವತ್ತಿನ ದಿವಸ ಅವ್ರಿಗೆ ಯಾವುದೇ ರೀತಿ ಅನಾನುಕೂಲ ಆಗದಲ್ಲೇ ಇರೋ ರೀತಿಯಲ್ಲಿ ಆ ಮಹಿಳೆಯರು ಇವತ್ತು ಓ- ವಿದ್ಯಾಭ್ಯಾಸಕ್ಕೆ ಬರ್ತಕ್ಕಂಥ ಗ್ರಾಮಾಂತರ ಪ್ರದೇಶದಿಂದ ಬ್ಯಾಂಗ್ಳೂರ್ನವ್ರು ಬಿಟ್ಟು ಸುಮಾರು ನೂರ ಎಂಬತ್ತು ಜನಕ್ಕೆ ಇವತ್ತು ಅಲ್ಲಿ ಅವಕಾಶ ಇದೆ. ಅವರೆಲ್ಲ ಇವತ್ತು ಸಂ- ಸಂತೃಪ್ತಿಯಾಗಿ ಒಳ್ಳೆ ವಾತಾವರಣದಲ್ಲಿ ಇವತ್ತು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ.
ಇವಾಗ ನಮ್ಮಲ್ಲಿ ಏನ್ ಬರ್ತಾ ಇದಾರೆ, ತ್ರಿಮಸ್ತ ಬ್ರಾಹ್ಮಣರು ಒಂದಾಗಲ್ಲ, ತ್ರಿಮಂತ್ರ ಬ್ರಾಹ್ಮಣರು ಒಂದಾಗಲ್ಲ ಅಂತ ಹೇಳ್ಕೊಂಡ್ ಬರ್ತಾ ಇದಾರೆ. ನಮ್ಮ ಡಿವೈಡ್ ಮಾಡ್ತಾ ಇದಾರೆ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಆ, ಇಲ್ಲ, ನಮ್ದು ಆ, ನಮ್ಮ ಒಂದು ಆ, ಮೊದಲಿನಲ್ಲವೇ ತ್ರಿಮತಸ್ರು, ಯಾಕೆಂದ್ರೆ ಆಚಾರ್ಯ ಇಟ್ಕೊಂಡೆ ನಾವು ಇವತ್ತು ಮಹಾಸಭಾ ಮಾಡಿರೋದು. ಐವತ್ತು ವರ್ಷಗಳಿಂದ ಇವತ್ತು ಮಹಾಸಭಾ ಬರ್ತಾ ಇರೋದು. ಎಲ್ಲಾ ತ್ರಿಮತಸ್ಥರು ಒಂದಾಗಿರ್ಬೇಕು, ಎಲ್ರಿಗೂ ನ್ಯಾಯಯುತವಾಗಿರ್ತಕ್ಕಂಥ ಅವ್ರಿಗೆ ಸ್ಥಾನಮಾನ ಸಿಗ್ಬೇಕು, ಒಟ್ಟಾಗಿ ಕೆಲಸ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದಲೇನೆ ಅಲ್ಲಿ ತಾರತಮ್ಯ ಇಲ್ದಾಗೆ ನಾವು ತ್ರಿಮತಸ್ಥರು ಇವತ್ತು ಒಟ್ಟುಗೂಡಿಸ್ಬೇಕು. ಈ ಆ, ನಾವು ಕರೆ ಕೊಡ್ತಾ ಇರೋದು ಈ ಐವತ್ತು ವರ್ಷದ್ದು ಸ್ಲೋಗನ್ ಅದೇ, ಇವತ್ತು ಅದೇ, ಮುಂದೆ ಕೊಡೋದು ಅದೇನೆ. ಇನ್ಮೇಲೆ ತ್ರಿಮತಸ್ಥರು ಅನ್ನೋದು ಹೋಗ್ಬೇಕು, ಬ್ರಾಹ್ಮಣ ಅಂತಕ್ಕಂಥ ಮಾತ್ರ ವಾಕ್ಯ ಬಂದು ಎಲ್ಲರೂ ಒಂದೇ ಒಂದು ಅಂಬ್ರಾಲ ಕೆಳ ಒಂದು ಛತ್ರಿ ಕೆಳಗೆ ಕೆಲಸ ಮಾಡ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡ್ಲಿಕ್ಕೆ ಇವತ್ತಿನ ದಿವಸ ಕಾರ್ಯಯೋಜನೆ ಹಾಕೊಳ್ತಾ ಇದ್ದೇವೆ.
ಚುನಾವಣೆ ಪೂರ್ವ, ಚುನಾವಣೆ ನಂತರ ಅಧ್ಯಕ್ಷರಾಗ್ಬೋದು, ಉಪಾಧ್ಯಕ್ಷರು, ಈಗ ಈಗಿನ ಉಪಾಧ್ಯಕ್ಷರು ಆವಾಗ ಚುನಾವಣೆ ನಂತರ ಕೂಡ ಓಡಾಡಿದ್ದಾರೆ, ಸಿಕ್ಕಾಪಟ್ಟೆ ಓಡಾಡಿದ್ದು ಥ್ರೂಔಟ್ ಸ್ಟೇಟ್ ಅಲ್ಲೇ. ಅಲ್ಲಿ ಕಂಡು ಬಂದಂತಹ ಕಷ್ಟ ಕಾರ್ಪಣ್ಯ ಏನ್ ನಿಮ್ಗೆ?
ಅಲ್ಲ, ಖಂಡಿತ ಇದೆ. ಇವತ್ತಿನ ದಿವಸ ಗ್ರಾಮಾಂತರ ಪ್ರ- ಯಾವುದು ಇವತ್ತು ಸಿಟಿನಲ್ಲಿದೆ, ನಗರ ಪ್ರದೇಶದಲ್ಲಿ ಇರ್ತಕ್ಕಂಥವ್ರಿಗೆ ಅಷ್ಟು ಕರ್ ಕಷ್ಟ ಕಾರ್ಪಣ್ಯ ಕಾಣ್ತಾ ಇಲ್ಲ. ಯಾಕೆಂದ್ರೆ ಅವ್ರು ಒಂದಲ್ಲ ಒಂದು ಆ, ತಮ್ಮ ಜೀವನವನ್ನು ರೂಪ ರೂಪಿಸ್ಕೊಳ್ಳಿಕ್ಕೋಸ್ಕರ ಯಾವುದೋ ಒಂದು ವೃತ್ತಿನಲ್ಲಿ ಇರ್ತಾರೆ. ಆದ್ರೆ ಗ್ರಾಮಾಂತರ ಪ್ರದೇಶದಲ್ಲಿ ನಾವು ಸುಮಾರು ಮೂವತ್ ಮೂವತ್ತೈದು ವರ್ಷದಿಂದ ನಾನು ನನ್ನ ಅಖಿಲ ಕನ್ನಡ ಬ್ರಾಹ್ಮಣ ಮಹಾಸಭಾದಲ್ಲಿ ಇಡೀ ರಾಜ್ಯ ಪ್ರವಾಸ ಮಾಡಿ ನೋಡಿರೋದ್ರಿಂದ ಗ್ರಾಮಾಂತರ ಪ್ರದೇಶದಲ್ಲಿ ಖಂಡಿತ ಇವತ್ತು ಆ, ನಮ್ಮ ವಿಪ್ರ ಸಮುದಾಯಕ್ಕೆ ಆ, ಆ, ಕೊನೆ ಪಕ್ಷ ಆ, ಒಂದು ಒಂದು ಇಪ್ಪತ್ತೈದು ಪರ್ಸೆಂಟ್ ಜನಗಳಿಗಾದ್ರೂ ಇವತ್ತು ತೊಂದರೆ ಇದೆ. ಅದನ್ನು ನಿವಾರಣೆ ಮಾಡ್ಲಿಕ್ಕೆ ಇವತ್ತು ದಿವಸ ನೂರು ಕೋಟಿ ಕಾರ್ಪಸ್ ಫಂಡ್ ಏನ್ ಮಾಡ್ಬೇಕಂತ ನಮ್ಮ ಅಧ್ಯಕ್ಷ ಇವತ್ತು ಹಾಕೊಂಡಿದ್ದಾರೆ. ಅದು ಬಹುಶಃ ಯಶಸ್ವಿ ಆಗ್ಬಿಟ್ರೆ ಯಶಸ್ವಿ ಆಗ್ಬಿಟ್ರೆ ಅದರಲ್ಲಿ ಬರ್ತಕ್ಕಂತ ಬಡ್ಡಿ ಹಣದಲ್ಲಿ ಇವು ಸುಮಾರು ಏಳು ಎಂಟು ಕೋಟಿ ರೂಪಾಯಿ ಅದರಿಂದ ನಮಗೆ ಪ್ರತಿ ವರ್ಷ ಆದಾಯ ಬರ್ತದೆ. ಅದರಲ್ಲಿ ನಾವು ಎಲ್ಲ ಈ ತರದ ನೀವು ಹೇಳ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹಾಯ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ.
ಮತ್ತೆ ಕರ್ನಾಟಕದಿಂದ ಸರ್ಕಾರದಿಂದ ಬ್ರಾಹ್ಮಣ ಅಕಾಡೆಮಿ ಮಾಡಿದ್ದಾರೆ, ನಿಗಮ ಮಾಡಿದ್ದಾರೆ, ಅದರಿಂದ ಏನ್ ಅನುಕೂಲ ಆಗಿದೆ ನಿಮ್ಗೆ?
ಅಭಿವೃದ್ಧಿ ಮಾಡ್ಲಿ. ಇಲ್ಲ, ಅದು ಆ, ಸರ್ಕಾರದವರು ಸನ್ಮಾನ್ಯ ಆ, ಕುಮಾರಸ್ವಾಮಿ ಅವರಿದ್ದಾಗ ಆ ಒಂದು ಬ್ರಾಹ್ಮಣರ ಅಭಿವೃದ್ಧಿ ಮಂಡಳಿ ಸ್ಥಾಪನೆ ಆಯಿತು. ಅವರು ಆವತ್ತಿನ ದಿವಸ ಸುಮಾರು ಮೂವತ್ತೆರಡು ಗುಂಟೆ ಜಾಗವನ್ನ ಬೆಂಗಳೂರಿನಲ್ಲಿ ಪ್ರತಿಷ್ಠಿತ ಒಂದು ಜಾಗ ಆಗಿರ್ತಕ್ಕಂಥ ಪದ್ಮನಾಭ ನಗರದಲ್ಲಿ ಕೊಟ್ಟಿದ್ದಾರೆ. ಅದೇ ಜಾಗದಲ್ಲಿ ಇವತ್ತು ನಾವು ಲೇಡೀಸ್ ಹಾಸ್ಟೆಲ್ ಮಾಡಿರೋದು. ಮುಂದೆ ಅದು ಸುಮಾರು ಒಂದು ಹತ್- ಹತ್ತು ಗುಂಟೆನಲ್ಲಿ ಮಾಡಿದೆ. ಇನ್ನ ಉಳಿದಿರ್ತಕ್ಕಂಥ ಜಾಗದಲ್ಲಿ ನಮ್ದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದು ಅತ್ಯುನ್ನತವಾಗಿರಂತ ಒಂದು ಆ, ಬಿಲ್ಡಿಂಗ್ ಅನ್ನು ಅಲ್ಲಿ ಪ್ರಾರಂಭ ಮಾಡಿ ಅದರಿಂದ ನಾವು ರೆವಿನ್ಯೂ ಬರ್ತಕ್ಕಂಥದ್ದು ಒಂದು ವ್ಯವಸ್ಥೆ ಮಾಡಿಕೊಂಡು ನಮ್ದೊಂದು ಆಡಿಟೋರಿಯಂ ಮಾಡಿ ಯಾವುದೇ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ನಾವು ಸಹ ಅದನ್ನು ಮಾಡ್ತಾ ಇದ್ದೀವಿ. ಹಾಗೇನೆ ಅಭಿವೃದ್ಧಿ ಮಂಡಳಿನಲ್ಲಿ ಇವತ್ತಿನ ದಿವಸ ಸರ್ಕಾರದಿಂದ ಸಿಗ್ತಕ್ಕಂತ ಕೆಲವೇ ಅನುಕೂಲಗಳನ್ನ ಇವತ್ತಲ್ಲಿ ಸನ್ಮಾನ್ಯ ಅಧ್ಯಕ್ಷ ಹತ್ರ ಹೋಗ್ಬಿಟ್ಟು ಅದನ್ನ ಪ್ರಸ್ತಾಪ ಮಾಡಿದಾಗ ಅಲ್ಲಿ ಏನೇನ್ ನಮ್ಗೆ ಯೋಜನೆ ಸಿಗುತ್ತೆ ನಮ್ಮ ಸಮುದಾಯಕ್ಕೆ ಅಂತಕ್ಕಂಥ ಸಿಗತ್ತೆ. ನೀವು ಅಕಸ್ಮಾತ್ ಏನಾದ್ರು ಯಾರಿಗಾದ್ರ ಬಗ್ಗೆ ಮಾಹಿತಿ ಬೇಕಂದ್ರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಅಧ್ಯಕ್ಷ ಇರ್ತಾರೆ, ನಾವಿರ್ತೀವಿ, ಉಪಾಧ್ಯಕ್ಷ ಇರ್ತಾರೆ. ಅವ್ರ ಮುಖಾಂತರ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರನ್ನ ನಾವು ಕಾಂಟ್ಯಾಕ್ಟ್ ಮಾಡಿ ಏನೇನು ಸೌಲಭ್ಯ ಸಿಗುತ್ತೆ ಅಂತ ಅವ್ರಿಗೆ ನಾವು ಒದಗಿಸ್ಕೊಡ್ಲಿ ನಾವು ಪ್ರಯತ್ನ ಪಡ್ತೀವಿ.
ಸರ್ಕಾರದಿಂದ ವಿದ್ಯಾರ್ಥಿಗಳಿಗೆ ಇನ್ಕಮ್ ಇನ್ಕಮ್ ಸರ್ಟಿಫಿಕೇಟ್ ಸಿಗ್ತಾ ಇಲ್ಲ.
ಹಾ.
ಅದ್ರ ಬಗ್ಗೆ ಬ್ರಾಹ್ಮಣ ಮಂಡಳಿಯಿಂದ ಏನ್ ಮಾ- ಕ್ರಮ ತಗೊಂಡಿದ್ದೀರಾ?
ಈಗ ಅದನ್ನ ಬ್ರಾಹ್ಮಣರ ಅಭಿವೃದ್ಧಿ ಮಂಡಳಿ ಸರ್ಕಾರದ್ದು ಆ ಇಲಾಖೆಯಿಂದ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಈಗ ನಾವು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಈಗಾಗಲೇ ಸಾಕಷ್ಟು ರೆಪ್ರೆಸೆಂಟೇಷನ್ ನ ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಆದ್ರೆ ಈಗ ಮತ್ತೆ ಈ ಒಂದು ಕಮಿಟಿ ಏನು ರಘುನಾಥ್ ರವರು ಮತ್ತೆ ನಮ್ಮ ಕಮಿಟಿ ಏನ್ ಬಂದಿದೆ, ಇದ್ರ ಮುಖಾಂತರ ನಾವು ಈ ಕ್ಯಾಸ್ಟ್ ಸರ್ಟಿಫಿಕೇಟ್, ಆ ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಳ್ಳೋದಕ್ಕಾಗ್ಬೋದು ಅಥವಾ ಇ ಡಬ್ಲ್ಯೂ ಎಸ್ ಗೆ ಇದು ಇದಕ್ಕೆ ಸಂಬಂಧಪಟ್ಟಿದ್ದಕ್ಕೆಲ್ಲ ಏನೇನ್ ನಮ್ಮ ಸಮುದಾಯಕ್ಕೆ ಅನುಕೂಲ ಆಗ್ಬೇಕು ಸರ್ಕಾರದಿಂದ, ಅದು ನಾವು ತಗೊಳ್ಳಿಕ್ಕೆ ಇನ್ ಮುಂದಕ್ಕೆ ನಾವು ಪ್ರಯತ್ನ ಪಟ್ಟು ಸಂಬಂಧಪಟ್ಟಂತ ಸರ್ಕಾರನ ಮತ್ತು ಆ, ಇಲಾಖಾ ಮಂತ್ರಿಗಳನ್ನ ನಾವು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ.
ಇಂಥ ಕುಗ್ರಾಮದಲ್ಲಿ ಕೂಡ ಯಗವಕೋಟೆಯಲ್ಲಿ ಇವತ್ತು ಭವ್ಯವಾದ ಗಾಯತ್ರಿ ಮಂದಿರ ಕಟ್ಟಿದ್ದಾರೆ. ಇದ್ರ ಬಗ್ಗೆ ನಿಮ್ ಪ್ರಶಂಸೆ ಏನಿದೆ?
ಖಂಡಿತ ಆ ಇದ್ರ ಬಗ್ಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ವತಿಯಿಂದ ಈ ಒಂದು ಯಮ ಆ ಯಗವಕೋಟೆ ಗ್ರಾಮದಲ್ಲಿ ಮಾಡಿರ್ತಕ್ಕಂಥ ಸನ್ಮಾನ್ಯ ಅಧ್ಯಕ್ಷರು ಮತ್ತು ಆ ಕಮಿಟಿಯವರು ಇದೊಂದು ಅತ್ಯುನ್ನತವಾಗಿರ್ತಕ್ಕಂಥ ಪ್ರಶಂಸನೀಯ ಕಾರ್ಯ. ಯಾಕೆಂದ್ರೆ ಇವತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಐವತ್ತು ವರ್ಷ ಸುವರ್ಣ ಸಂಭ್ರಮ ಮಾಡಿ ನಮ್ಮದೇ ಆದಂತ ಒಂದು ಭವ್ಯವಾದಂತ ಕಟ್ಟಡ ಮಾಡ್ಲಿಕ್ಕೆ ಇನ್ನ ಪ್ರಯತ್ನ ಪಟ್ಟು ಈಗ ಆ ಒಂದು ಆ ಅಂತಿಮ ಘಟ್ಟಕ್ಕೆ ನಾವು ಬಂದಿದ್ದೀವಿ ಕಟ್ಟಡ ಮಾಡ್ಲಿಕ್ಕೆ. ಆದ್ರೆ ಇಂಥ ಒಂದು ಕುಗ್ರಾಮದಲ್ಲಿ ಕೇವಲ ಒಂದು ಹತ್ತನ್ನೆರಡು ಮನೆ ಇರ್ತಕ್ಕಂಥ ಕುಗ್ರಾಮದಲ್ಲಿ ಇರ್ತಕ್ಕಂಥ ಸಮುದಾಯಕ್ಕೆ ಒಂದು ಅವ್ರಿಗೆ ಅನುಕೂಲ ಆಗ್ಬೇಕು, ಅದರಿಂದ ನಮ್ಮ ಸಮಾಜದವರು ಎಲ್ಲ ಒಟ್ಟುಗೂಡ್ಕೊಂಡು ಕೆಲಸ ಮಾಡ್ಬೇಕು, ಕಾರ್ಯಕ್ರಮ ಮಾಡ್ಬೇಕು, ಸಮಾರಂಭ ಮಾಡ್ಬೇಕು ಅಂತ ಅವ್ರು ಮಾಡಿದಾರಲ್ಲ, ಅದಕ್ಕೋಸ್ಕರ ಇದು ಬಹಳ ದೊಡ್ಡ ಕಾರ್ಯ. ಆ ಯಮ ನಮ್ಮ ಯಮಲ ಆ, ಯ- ಯಗಂಕೋಟೆ ಅಧ್ಯಕ್ಷರು, ಈ ಬ್ರಾಹ್ಮಣ ಸಭಾ ಅಧ್ಯಕ್ಷರು ಮತ್ತು ಎಲ್ಲ ಕಾರ್ಯಕಾರಿ ಸಮ- ಸಮಿತಿಯ ಸದಸ್ಯರಿಗೆ ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಪರವಾಗಿ ಹೃತ್ಪೂರ್ವಕವಾದಂತ ಅಭಿನಂದನೆಗಳು ಸಲ್ಲಿಸ್ತೀನಿ. ಇದು ಇಡೀ ರಾಜ್ಯಕ್ಕೆ ಮಾದರಿ ಆಗ್ಬೇಕು. ಇಂತಹ ಭವನಗಳನ್ನ ಆಯಾ ಗ್ರಾಮಾಂತರ ಪ್ರದೇಶದಲ್ಲಿ ಇರ್ತಕ್ಕಂಥವ್ರು ತಮ್ಮಲ್ಲಿರ್ತಕ್ಕಂಥ ಆರ್ಥಿಕ ಸಂಪನ್ಮೂಲವನ್ನ ಕ್ರೋಢೀಕರಿಸಿ ಸಮುದಾಯ ಕೆಲಸ ಮಾಡ್ತಾ ಇರೋದಕ್ಕೆ ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಒಂದ್ ಕಡೆ ಕೋಣಗುಂಟ್ಲು ಕ್ಷೇತ್ರ, ಇವತ್ತು ಕೋಣಗುಂಟ್ಲು ಮರ್ತೋಗಿದ್ರು ಜನಗಳು. ಅಂತ ಕೋಣಗುಂಟ್ಲು ಕ್ಷೇತ್ರ, ಕೋಣಗುಂಟ್ಲು ನಾಗರಾಜ್ ಅಂದ್ರೆ ಒಂದು ಕೋಣಗುಂಟ್ಲು ಜ್ಞಾಪಕಕ್ಕೆ ಬರುತ್ತೆ. ಆ ತರ ನಮ್ಮ ನಾಗರಾಜಣ್ಣವರು ಮಾಡಿದ್ದಾರೆ. ಅವರ ದಾನ ಆಗ್ಬೋದು, ಸಹಾಯ ಆಗ್ಬೋದು, ಅವ್ರ ಸೇವಾ ಕಾರ್ಯಕ್ರಮ ಆಗ್ಬೋದು. ಒಂದ್ ಮೂರ್ ತಿಂಗಳು ಹೊತ್ತಿ ಒಂದ್ ಸುಮಾರು ಒಂದು ಐನೂರು ಜನ ಸೇರ್ತಾರೆ ಅಲ್ಲಿ. ಅವ್ರ ಬಗ್ಗೆ ನಿಮ್ಮ ಮನಸ್ಸಿಗೆ ಏನು?
ಕೋಣನಕುಂಟ್ಲು ನಾಗರಾಜ್ ಅವ್ರ ಬಗ್ಗೆ ನಾನೇನಾದ್ರು ಅವ್ರ ಅವ್ರ ಪರಿಚಯ ಮಾಡಿಸ್ಕೊಡ್ಬೇಕಂದ್ರೆ ನೀವೆಲ್ಲ ಆ, ಬಹುಶಃ ನಿಮ್ಗಿಂತ ಚೆನ್ನಾಗಿ ನಮಗೆ ಗೊತ್ತಿದೆ ಅಂತ ಅಂದ್ಬಿಟ್ಟು ಅದು ಕಷ್ಟವಾದ ಕೆಲಸ. ನಮ್ಮ ಬಹುಶಃ ಆ, ನಮ್ ಕೋಣನಕುಂಟ್ಲು ನಾಗರಾಜ್ರವರು ನನಗೆ ಪರಿಚಯ ಆಗಿ ಸುಮಾರು ಒಂದು ಹದಿನೈದು ವರ್ಷಗಳ ಮೇಲಾಯ್ತು. ಅವ್ರು ಮಾಡ್ತಾ ಇರ್ತಕ್ಕಂಥ ವಿಪ್ರ ಸಂಘಟನೆ ನಿಜವಾಗ್ಲೂ ಅತ್ಯಂತ ಪ್ರಶಂಸನೀಯ. ಅದರಲ್ಲೂ ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆ ಮತ್ತು ಈ ಚಿಂತಾಮಣಿ ಈ ಒಂದು ಭಾಗದಲ್ಲಿ ಅವರು ವಿಪ್ರ ಸಂಘಟನೆ ಮಾಡ್ತಾ ಇರೋದಕ್ಕೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅವರನ್ನ ಅವರನ್ನ ಗುರುತಿಸಿ ಅವ್ರನ್ನ ಗುರುತಿಸಿ ಅವ್ರ ಸಂಘಟನಾ ಚಾತುರ್ಯ ಮತ್ತು ಅವರಲ್ಲಿ ಇರ್ತಕ್ಕಂಥ ಆ ಒಂದು ಆ, ಅಂತರಾಳದ ಆ, ವಿಪ್ರ ಸಮುದಾಯದ ಬಗ್ಗೆ ಇರ್ತಕ್ಕಂಥ ಕಾಳಜಿ, ಅವ್ರು ಮಾಡ್ತಾ ಇರ್ತಕ್ಕಂಥ ಸೇವೆಯನ್ನ ಗ- ಅವ್ರನ್ನ ಗಮನಿಸಿ ಈ ಬಾರಿ ಅವ್ರನ್ನ ಅಖಿಲ ಕರ್ನಾಟಕ ಬ್ರಾಹ್ಮಣ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ಉಪಾಧ್ಯಕ್ಷನಾಗಿ ಸಹ ನಾವು ಮಾಡಿದೆ. ಅದಕ್ಕೋಸ್ಕರ ಅವ್ರು ಇನ್ನ ಹೆಚ್ಚೆಚ್ಚು ಕೆಲಸ ಮಾಡಿ ಈ ಭಾಗದಲ್ಲಿ ಸಂಘಟನೆ ಮಾಡ್ಲಿಕ್ಕೆ ಅಂತವರೇ ಸಮರ್ಥರ ಅಂತ ಅಂದ್ಬಿಟ್ಟು ಹೇಳಿ ಅವರನ್ನ ಉಪಾಧ್ಯಕ್ಷರು ಮಾಡಿದೆ. ಅದೇ ರೀತಿ ನಮ್ಮ ಚಿಕ್ಕಬಳ್ಳಾಪುರದ ಆ, ನಮ್ಮ ಆ, ಜಿಲ್ಲಾ ಪ್ರತಿನಿಧಿ ಸನ್ಮಾನ್ಯ ಪ್ರಕಾಶ್ ರವರು ಅವರು ಮತ್ತೆ ಸನ್ಮಾನ್ಯ ನಾಗಣ್ಣವರು ನಾಗಣ್ಣವರು ನಮ್ಮ ಇಡೀ ರಾಜ್ಯಕ್ಕೆ ಪರಿಚಯ. ಯಾಕೆಂತಂದ್ರೆ ಆ, ನಮ್ಮ ಹಿಂದಿನ ಎಂ ಪಿಗಳಾಗಿದ್ದಂತ ಕೃಷ್ಣರಾಯರವರ ಮಕ್ಕಳು. ಇವರು ಮೂರ್ ಜನ ಸೇರಿ ಈ ಒಂದು ಜಿಲ್ಲೆಯನ್ನ ಚಿಕ್ಕ ಚಿಕ್ಕ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನ ಅತ್ಯಂತ ಪ್ರಬುದ್ಧಮಾನಕ್ಕೆ ತರ್ತಾ ಇದ್ದಾರೆ. ಸಂಘಟನೆಯಲ್ಲಿ ಮುಂಚೂಣಿನಲ್ಲಿದ್ದಾರೆ. ಅವರಿಗೆ ಯಶಸ್ಸು ಸಿಕ್ಲಿ. ಮತ್ತು ಆ, ಆ, ಬ- ನಾಗರಾಜ್ರವರ ಸಂಘಟನೆ ಬಗ್ಗೆ ನಾನು ಹೇಳೋದಕ್ಕಿಂತ ನೀವೇ ಎಲ್ಲ ಆ, ಬ- ಆ, ಆ, ನೀವು ಪರ್ಸನಲ್ ಆಗಿ ನೀವು ನೋಡ್ಕೊಂಡು ಅವ್ರನ್ನ ಪ್ರಶಂಸೆ ಮಾಡ್ತಾ ಇದ್ದೀರಾ. ಅಂತವ್ರು ನಮ್ಮ ವಿಪ್ರ ಸಮುದಾಯಕ್ಕೆ ಒಂದು ಶಕ್ತಿ ಅಂತ ಅಂದ್ಬಿಟ್ಟು ಅವ್ರ ಬಗ್ಗೆ ನಾನು ಪ್ರಶಂಸೆ ವ್ಯಕ್ತಪಡಿಸ್ತಾ ಇದ್ದೇನೆ.
Thank you sir, thank you very much.